ಕರ್ನಾಟಕದಲ್ಲಿ ಯಾವ ರೀತಿ ಅಧಿಕಾರದ ಬಗ್ಗೆ ನಡೀತಾ ಇದೆ ಚರ್ಚೆ, 2.5 ವರ್ಷ ಇರ್ತಾರೋ ಏನಾಗುತ್ತೋ ನನಗೆ ಸಂಬಂಧ ಇಲ್ಲ. ದೇವೇಗೌಡರು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ರೇವಣ್ಣ ಶಕ್ತಿಯನ್ನು ಮುಗಿಸಲೇಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ ದೇವೇಗೌಡರು ಹುಟ್ಟಿದ ಊರಿನಲ್ಲಿ ಆ ಜಿಲ್ಲೆಯಲ್ಲಿ ಏನು ಕಾಂಗ್ರೆಸ್ನವರು ನರ್ತನ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡೋಣ ಅನ್ನೋ ಮಾತನ್ನ.
ಹಾಸನದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿರೋ ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ HD. Deve Gowda ಅವರು, ರಾಜ್ಯದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುತ್ತೆ, ಮೈತ್ರಿ ಇಲ್ಲ ಅಂತ ತಮ್ಮ ಹೇಳಿಕೆಯನ್ನ ರಿಪೀಟ್ ಮಾಡಿದ್ದಾರೆ. ಹಾಗೆ ಮಾತನಾಡ್ತಾ, ಕರ್ನಾಟಕದಲ್ಲಿ ಲೋಕಸಭೆ ವಿಧಾನಸಭೆಗಷ್ಟೇ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಮೈತ್ರಿಯಾಗಿದೆ. ತಮ್ಮ ರಾಜಕೀಯ ಜೀವನ ಹಾಗೂ ಮುಂದಿನ ಹೋರಾಟದ ಬಗ್ಗೆ ಒಂದಷ್ಟು ಭಾವನಾತ್ಮಕವಾಗಿ ಕೂಡ ಮಾತನಾಡ್ತಾ, ಜೆಡಿಎಸ್ ಇಂದು ಕೂಡ ಸದೃಢವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಪಕ್ಷವನ್ನ ಗುರುತಿಸುವಂತೆ ಉಳಿಸಿ ಬೆಳೆಸಿರುವುದಕ್ಕೆ ಕಾರ್ಯಕರ್ತರೇ ಕಾರಣ ಅಂತ ಹೇಳಿದರು. ನಾವು ಮೋದಿಯವರ ಜೊತೆ ಗುರುತಿಸಿಕೊಂಡಾಗ ಕೇರಳದ ನಮ್ಮ ಸಚಿವರು ಹಾಗೂ ನಾಯಕರು ನಮ್ಮ ಬಳಿ ಬಂದು ನಾವು ಎಡಪಂಥೀಯ ಪಕ್ಷದ ಜೊತೆ ಗುರುತಿಸ್ಕೊಳ್ಬೇಕು, ಅನುಮತಿ ಕೊಡಿ ಅಂತ ಕೇಳಿದರು. ಅವರ ಶ್ರೇಯೋಭಿವೃದ್ಧಿಗಾಗಿ ನಾನು ಅನುಮತಿ ಕೊಟ್ಟೆ. ಸ್ಥಳೀಯ ಸಂಸ್ಥೆಗಳಲ್ಲೂ ಸಹಕಾರ ಕೊಟ್ಟಿದ್ದೀವಿ. ಮಹಾರಾಷ್ಟ್ರದಲ್ಲಿ ಯಾವುದೇ ಹಣದ ಸಹಾಯವಿಲ್ಲದೆ 5 ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಜೆಡಿಎಸ್ ಒಂದು ಪ್ರಾದೇಶಿಕ ಪಕ್ಷ ಆದರೂ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿದ್ದಾಗ ನನಗೆ ರಾಷ್ಟ್ರ ಮಟ್ಟದ ಹೊಣೆಗಾರಿಕೆ ಕೊಡಲಾಗಿತ್ತು ಅನ್ನೋದನ್ನ ನೆನಪು ಮಾಡಿಕೊಂಡ್ರು. ಹಾಗೆ ಜನವರಿ 24ಕ್ಕೆ ಹಾಸನದಲ್ಲಿ ಜೆಡಿಎಸ್ನ ಬೃಹತ್ ಸಮಾವೇಶ ನಡೆಯಲಿದ್ದು, ಕನಿಷ್ಠ 2 ಲಕ್ಷ ಜನ ಸೇರಬೇಕು. ಕಾಂಗ್ರೆಸ್ ಮಾಡಿದ ಸಮಾವೇಶಕ್ಕಿಂತ ದೊಡ್ಡ ಸಮಾವೇಶ ಮಾಡಿ ನಿಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಅಂತ ಕಾರ್ಯಕರ್ತರಿಗೆ ಕರೆ ಕೊಟ್ಟರು. ಕಳೆದ 2.5 ವರ್ಷದಲ್ಲಿ ಹಾಸನ ಜಿಲ್ಲೆಯಲ್ಲಿ ರೇವಣ್ಣ ಅವರ ವರ್ಚಸ್ಸು ಕುಂದಿಸೋ ದುರುದ್ದೇಶದಿಂದ ಕಾಂಗ್ರೆಸ್ 2 ಸಲ ಸಮಾವೇಶ ಮಾಡಿದೆ. ಬೇರೆ ಜಿಲ್ಲೆಗಳಿರ್ಲಿಲ್ವಾ? ಇದು ಹಾಸನ ಜೆಡಿಎಸ್ನ ಭದ್ರಕೋಟೆ ಅನ್ನೋದು ಗೊತ್ತಿದ್ದೇ ಅದನ್ನ ಮುರಿಯೋದಕ್ಕೆ ಅವರ ಪ್ರಯತ್ನ ನಡೆದಿದೆ. ಇದಕ್ಕಾಗಿ ಪ್ರತಿಯಾಗಿ ನಾವು ಕೂಡ ಸಮಾವೇಶ ನಡೆಸ್ತೀವಿ ಅಂತ ಕಿಡಿಕಾರಿದ್ದಾರೆ.
24 ತಾರೀಕು ಒಂದಿನ ಮುಂಚೆನೂ ಬರ್ತೇನೆ. ವೇದಿಕೆಯಲ್ಲಿ ಕುಳಿತಿರತಕ್ಕಂಥ ಎಲ್ಲ ನಮ್ಮ ಮುಖಂಡರು, ಮಾಜಿ ಹಾಲಿ, ನಾನು ಎಲ್ಲ ಹೆಸರು ಹೇಳಲಿಕ್ಕಾಗಲ್ಲ. ದಯಮಾಡಿ 24 ತಾರೀಕು ಶನಿವಾರ 1 ಗಂಟೆಗೆ ಸಭೆ ಶುರು ಮಾಡೋಣ. ನಾವು 12 ಗಂಟೆ ಒಳಗೆ ಸಭೆ ಎಲ್ಲ ಕಡೆ ವ್ಯವಸ್ಥೆ ಆಗಿದೆ. ಈ ಜಿಲ್ಲೆಯ ಮಹಾಜನ ಯಾವ ದೇವೇಗೌಡ ಇವತ್ತು 93ನೇ ವಯಸ್ಸಿನಲ್ಲೂ ಪಾರ್ಲಿಮೆಂಟಲ್ಲಿ ಮುಂದಿನ ಟೇಬಲನ್ನು ಹಿಡಿದು ನನ್ನ ನಾಡಿಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಹೋರಾಟ ಮಾಡ್ತೀನಿ.
ಆ ದೇವೇಗೌಡ ಬದುಕಿರುವಾಗ ಈ ಕರ್ನಾಟಕದಲ್ಲಿ ಈ ಪರಸ್ಪರ ಇಬ್ಬರು ರಾಜಕೀಯ ಮುಖಂಡರುಗಳು ಕರ್ನಾಟಕದಲ್ಲಿ ಯಾವ ರೀತಿ ಅಧಿಕಾರದ ಬಗ್ಗೆ ನಡೀತಾ ಇದೆ ಚರ್ಚೆ, ನಾನು ಅದರ ಬಗ್ಗೆ ವ್ಯಾಖ್ಯಾನ ಮಾಡಲ್ಲ. 2.5 ವರ್ಷ ಇರ್ತಾರೋ ಏನಾಗುತ್ತೋ ನನಗೆ ಸಂಬಂಧ ಇಲ್ಲ. ಆದರೆ ಒಂದು ಮಾತನ್ನು ಹೇಳ್ತೇನೆ, ನಾವು ಈ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಈಗ ಏನೇನು ಅಕ್ರಮಗಳು ನಡೀತಾ ಇದೆ ಪ್ರತಿಯೊಬ್ಬರಿಗೂ ನಿಮಗೆ ಗೊತ್ತು. ಒಂದು ತಾಲೂಕು ಆಫೀಸ್ಗೆ ಹೋದರೆ ಇದೆ, ಜಿಲ್ಲಾ ಕಚೇರಿಗೆ ಹೋದರೆ, ಎಕ್ಸಿಕ್ಯೂಟಿವ್ ಆಫೀಸ್ಗೆ ಹೋದರೆ ಎಲ್ಲಿ ಏನು ನಡೀತಾ ಇದೆ ತಲೆ ತಗ್ಗಿಸ್ಕೊಳ್ಬೇಕು. ಯಾಕಂದರೆ ಅವರು ಅಲ್ಲಿ ವ್ಯವಸ್ಥೆ ಮಾಡಿ ಬಂದಿರ್ತಾರೆ. ಅದರಿಂದ ಅವ್ರ ಬಗ್ಗೆ ನಾನು ದೂರ ಅಲ್ಲ. ಇಂಥ ಒಂದು ಸಂಕಷ್ಟಕ್ಕೆ ಈ ರಾಜ್ಯ ಏನು ಈಡು ಮಾಡಿದ್ದಾರೋ ಈ ಒಂದು ಸನ್ನಿವೇಶದಿಂದ ನಮ್ಮ ಜನತೆಗೆ ಆಗುವ ನೋವನ್ನು ತಪ್ಪಿಸಲಿಕ್ಕೆ ಈ ಪಕ್ಷ ಸದೃಢವಾಗಿ ಹೋರಾಟ ಮಾಡೋಣ. ನಿಮ್ಮ ಮನಸ್ಸಿನಲ್ಲಿ ಅಸೆಂಬ್ಲಿ ಪಾರ್ಲಿಮೆಂಟ್ಗೆ ಏನು ಮಾಡ್ತಾರೆ ಅದು ಎರಡೂ ವಿಷಯದಲ್ಲಿ ಆಗಲೇ ಹೇಳಿದ್ದೇನೆ. ಮೋದಿಯವರು ಶಾ ಅವರ ಜೊತೆ ಕೂತು ಚರ್ಚೆ ಮಾಡಿ ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ ಇದೆಯೋ, ನೀವು ಎಷ್ಟು ಮಟ್ಟಿಗೆ ಪಕ್ಷದ ಸಂಘಟನೆ ನೀವು ತೊಡಗಿಸಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ನಗರ ಪಾಲಿಕೆ ನೀವು ತೆಗೆದುಕೊಳ್ತೀರಿ, ಅದರ ಆಧಾರದ ಮೇಲೆ ನಮಗೆ ಸೀಟನ್ನು ಕೇಳುವ ನೈತಿಕ ಹಕ್ಕಿರುತ್ತೆ. ದಯಮಾಡಿ ಆ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಸೋತಿರುವ ಗೆದ್ದಿರುವ ಎಲ್ಲ ಶಾಸಕರು, ಮಾಜಿ ಮಂತ್ರಿಗಳು, ಮೈಸೂರು ಜಿಲ್ಲೆಯಿಂದ ಬಂದಿರತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು, ಮೈಸೂರು ಜಿಲ್ಲೆಗೂ ಹೋಗ್ತೇನೆ, ಕೂತ್ಕೊಳ್ಳೋದು. ಬಾಗಲಕೋಟೆನಲ್ಲಿ ಒಂದು 7.5 ಅಡಿ 5 ಪಂಚಲೋಹದ ಸ್ಟ್ಯಾಚ್ಯೂ ಮಾಡಿದ್ದಾರೆ. ಅದರ ಇನಾಗ್ರೇಷನ್ ದಿನ ಬರಬೇಕು ಅಂತ ಹೇಳಿದ್ರು. ನೀವು ಕುಮಾರಣ್ಣನ ಕರ್ಕೊಂಡೋಗಿ ಮಾಡಿಸಿ, ಇಲ್ಲ ನೀವು ಕೂತ್ಕೊಳ್ಳಿ, ಕುಮಾರಣ್ಣ ಇನಾಗ್ರೇಟ್ ಮಾಡಿ. ಎರಡು ನನ್ನ ಸ್ಟ್ಯಾಚ್ಯೂಗಳಿದೆ, ನಾನೇ ಇನಾಗ್ರೇಟ್ ಮಾಡೋದು. ಮೂರನೇದು ಬಾಗಲಕೋಟೆಯಲ್ಲಿ ಕುಮಾರಣ್ಣ ಕೈಲಿ ಮಾಡಿಸಿ ಅಂತ ಹೇಳಿದ್ದೇನೆ. ಅದು ಕುಮಾರಣ್ಣವರು ಕೇಳಿ ಆ ದಿನವನ್ನೇ ಗೊತ್ತು ಮಾಡ್ತಾರೆ. ಬರೀ ಹಾಸನ ಜಿಲ್ಲೆ, ಎರಡು ಜಿಲ್ಲೆಗೆ ದೇವೇಗೌಡರು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ರೇವಣ್ಣ ಶಕ್ತಿಯನ್ನು ಮುಗಿಸಲೇಬೇಕು ಅಂತ ಹೇಳಿ ಎಷ್ಟೊಂದು ನೋವನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ, ಮುಂದೆ ದಿನಗಳು ಬರುತ್ತೆ. ದಯಮಾಡಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಪ್ರತಿ ಪಂಚಾಯತಿಯಿಂದ ನಮ್ಮ ಪಂಚಾಯತಿ ಅಧ್ಯಕ್ಷರು ದಯಮಾಡಿ ಎಲ್ಲರನ್ನೂ ಈ ಸಭೆ ಬಗ್ಗೆ ನಾನು ವಿನಂತಿ ಮಾಡ್ತೇನೆ. ನಮ್ಮ ಪಕ್ಷದ ಪದಾಧಿಕಾರಿಗಳು ದಯಮಾಡಿ ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. 24ನೇ ತಾರೀಕು ನಡೆಯುವ ಸಭೆ ಹಿಂದೆಂದೂ ನಡೆಯದೇ ಇರತಕ್ಕಂಥ ಆ ಮೇಲ್ಮಟ್ಟದ ಸಭೆಯನ್ನು ನಾವು ಮಾಡಿ ರಾಷ್ಟ್ರಕ್ಕೆ, ಕರ್ನಾಟಕದಲ್ಲಿ ದೇವೇಗೌಡರು ಹುಟ್ಟಿದ ಊರಿನಲ್ಲಿ, ಆ ಜಿಲ್ಲೆಯಲ್ಲಿ ಏನು ಕಾಂಗ್ರೆಸ್ನವರು ನರ್ತನ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡೋಣ ಅನ್ನೋ ಮಾತನ್ನು ನಿಮ್ಮ ಎಲ್ಲರಲ್ಲಿಯೂ ವಿನಂತಿ ಮಾಡಿ, ಮಾಧ್ಯಮದ ಸ್ನೇಹಿತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದಂಥ ಎಲ್ಲರಿಗೂ ನನ್ನ ಅನಂತ ನಮಸ್ಕಾರ.